ಹಿಂದೆಲ್ಲ ಕುಡಿತಿದ್ರು. ಒಂದೊಂದು ಚರಿಗೆ ಹಂಗ ಹಸಿ ಹಾಲ ಕುಡೋದೇನದ ದಕ್ಸುಗಳು ತಾಕತ್ತು ಅವಾಗ ಹಿಂದಿತ್ತು, ಇವತ್ತಿಲ್ಲ. ಯಾಕಂದ್ರೆ ಪಿಜ್ಜಾ ಬರ್ಗರ್ ತಿಂದವರು ನೀವೆಲ್ಲ, ಪಿಜ್ಜಾ ಬರ್ಗರ್ ತಿಂದವರು. ನಮ್ಮ ನಿಡ್ಸೋಜಿ ಪರಮ ಪೂಜ್ಯರು ಹೇಳಿದ್ರಲ್ಲ, ಅವಾಗ ಏನದ ಬಿಸಿ ಬಿಸಿ ರೊಟ್ಟಿ ಬೆಣ್ಣೆ ಹಚ್ಕೊಂಡ್ ತಿಂದವ್ರು ಅವ್ರು ದಕ್ಕಿಸ್ಕೊಂತಿದ್ರು. ನೀವು ದಕ್ಕಿಸ್ಕೊಳಂಗಿಲ್ಲ. ಒಂದು ಹಸು ಏನಾದ್ರೂ ಏನದ ಒಂದು ಚರಿಗೆ ಹಾಲು ಕೊಟ್ಟದ ನಿಮ್ಮ ಕಡೆಯಿಂದ ಖಂಡಿತವಾಗಿ ಒಂದು ಚರಿಗೆ ಹಾಲು ಕುಡಿಯೋಕೆ ಸಾಧ್ಯನೇ ಇಲ್ಲ. ಒಂದು ಲೋಟ ಕುಡಿಬೇಕಾದ್ರೆ ಅದ್ರಾಗ ಅರ್ಧ ಬಿಟ್ಟಿರ್ತಾರೆ. ಮತ್ತೆ ನಿಮಗೆ ಈ ಹಾಲು ಹೋಗಂಗಿಲ್ಲ ಬಿಡ್ರಿ, ನಿಮ್ಗೆ ಹೋಗೋ ಹಾಲುಗಳೇ ಬೇರೆ. ನೋಡು ಎಷ್ಟು ಎಷ್ಟು ಖುಷಿ ಆಕ್ಕತಿ, ಏನು ಸುದ್ದಿ. ಅದು ಬೇಕಾದ್ರೆ ಹೊಕ್ಕತಿ ನೋಡ್ರಿ, ಎಷ್ಟು ಬೇಕು ಲೋಟಗಳು. ಈ ಹಾಲು ಹೆಂಗೆ ಹೊಕ್ಕತಿ? ಇದು ಹೋಗೋದಿಲ್ಲ. ಇದು ನೆಮ್ಮದಿ ಕೊಡು ಹಾಲ, ಅದು ನೆಮ್ಮದಿ ಕೆಡಿಸೋ ಹಾಲ. ಇವತ್ತು ಮನುಷ್ಯ ಬಯಸೋದು ನೆಮ್ಮದಿ ಅನ್ನೋದು ಕೆಡಿಸೋದೇ ಬಯಸ್ತಾನೆ ಹೊರತು ನೆಮ್ಮದಿ ಕೊಡುವಂಥದ್ದು ಯಾವುದೋ ಬಯಸಂಗಿಲ್ಲ. ಯಾಕೆ ಆಧ್ಯಾತ್ಮ ನೀತಿ ಬರ್ತಂದು ಇದಕ್ಕೆ. ಇದು ಮನುಷ್ಯ ಏನದ ತನಗೆ ಬದುಕಿಗೆ ಏನದ ನೆಮ್ಮದಿ ಕೊಡ್ತದ, ಇದು ಈಕ ಏನದ ನಿದ್ದೆ ಬರ್ತದ, ಅಂಥದಕ್ಕೆ ಏನದ ನಿದ್ದೆ ಬರಲ್ಲ. ಅದು ಅವೆಲ್ಲ ಚಲೋ ಆಗು ಯಾವಾಗ್ರೆ 12, 1, 2 ಗಂಟೆ ತನಕ ಇರ್ತೀರಿ. ಇಲ್ಲಿ 2 ತಾಸು ಆತು ಅಂತಂದ್ರೆ ಅಜ್ಜರ ಜಲ್ದಿ ಮುಗಿಸ್ಬಿಟ್ರಿ, ಸ್ವಲ್ಪ ಟೈಮ್ ಆಗೈತೆ, ಜನ ಎಲ್ಲ ಪ್ರಸಾದ ಕಾಯಕತ್ತಾರ ಅಂತೀರಿ, ಹೌದಿಲ್ಲ? ಅದಕ್ಕೆ ನೋಡೋಣ ಹೇಳ್ರಿ, ಹೋಗೋರ್ನ ಕೈ ಹಿಡಿದು ಕುಂದ್ರಸ್ತಾರ, ಕುಂದ್ರು ಇಂಥದ್ದು ಬಿಟ್ಟು ಎಲ್ಲಿ ಹೊಕ್ಕಿ ಅಂತಾರ. ಮನುಷ್ಯ ಅದಕ್ಕೆ ಹೇಳಿದ್ರು ಅವ್ರು ಶರಣರು, ಇವು ಯಾವ ಅಲ್ಲೋ ಮನುಷ್ಯ, ನೀವು ಯಾವ ಶಾಶ್ವತವಲ್ಲ. ಈ ಒಡಲ ಭೂಮಿ ಒಂದಿಲ್ಲ ಒಂದಿನ ಭೂಮಿಗೆ ಹೋಗ್ತದೆ, ಇದು ಭೂಮಿಗೆ ಸೇರ್ತದ. ಇಷ್ಟಿಷ್ಟು ಒಡವೆ ಹಾಕೊಂಡು ಮೈಯಾಗ ಏನದ ಕೂತಿರ್ತೀಯಲ್ಲ ನೀನು, ಅವು ನಿನ್ನ ಆಸ್ತಿ ನಾವು, ಅವು ಯಾರ್ಯಾರ ಆಸ್ತಿನೋ ಏನು ಸುದ್ದಿ. ನಿನಗೆ ಊಟಕ್ಕೆ ಬಡ್ದಿರ್ತಾರೆ, ಅಲ್ಲಿ ಏನದ ಜಗಳಾಡ್ತಿರ್ತಾರ, ನನಗೆ ಆ ಸಾರ, ನಿನಗೆ ಈ ಸಾರ, ನಿನಗೆ ಆ ಸಾರ, ಈ ಸಾರ, ಇದನ್ನ ಯಾರು ನೋಡಿ ಸಾರ ಅಂತೇನೆ, ಹೌದಿಲ್ಲ? ಶರಣರು ಎಷ್ಟು ವಾಸ್ತವಿಕವಾಗಿರ್ತಕ್ಕಂಥ ನಮ್ಮ ಬದುಕಿಗೆ ಹತ್ತಿರವಾಗಿರ್ತಕ್ಕಂಥ ಮಾತುಗಳನ್ನೇ ಆಡ್ತಾರ ನೋಡ್ರಿ ಅವರು. ಇವು ಯಾವ ನಮ್ಮ ಜೊತೆ ಬರೋದಿಲ್ಲ. ಮತ್ತೆ ಹಂಗಾರೆ ಬರೋದು ಯಾವುದು? ಬರೋದು ಯಾವುದು? ಕನಕದಾಸರು ಬರೀತಾರೆ, ಗಳಿಸದಿರು ಸೀಮೆಯನ್ನು, ಗಳಿಸದಿರು ದ್ರವ್ಯವನ್ನು, ಗಳಿಸದಿರು ನೀ ದುರಿತ ರಾಶಿಗಳನ್ನು, ನಳಿನಾಭವನ ನಾಮವ ನೆನೆ ನೆನೆದು ಪರಮ ಪದವಿಯ ನೆಲೆಗೊಂಡ ಪದವಿಯ ಪಡೆಯೋ ಮನುಜ ಅಂತ. ಯಾವುದು ಪರಮ ಪದವಿ? ಇವು ಯಾವ ನಿಮ್ಮ ಹತ್ರ ನಿಮ್ಮ ಅಲ್ಲ, ಇವು ನಿಮ್ಮ, ಇವಕ್ಕೆಲ್ಲ ವಾರಸ್ತಾರ. ಹಂಗ ನೀ ಗಳಿಸೋದು ಅದಕ್ಕೆ ಬರ್ತಾನೆ, ಇನ್ನೊಮ್ಮೆ ಬರ್ತಾನೆ, ಮುಂದೆ ಬರ್ತಾನೆ, ಅವು ಹಾಗೋಗುದು, ಅವು ಇಲ್ಲೇ ಇರ್ತಾವ. ಆದರೆ ನೀನು ಮುಕ್ತಿ ಪಥವನ್ನು ಪಡೆಯುವಂಥದ್ದು ಯಾವುದು ಅಂತಂದರೆ ಭಗವಂತನ ನಾಮ. ಇವತ್ತೇನು ಅಲ್ಲಮ ಪ್ರಭುದೇವರ ಒಂದು ಜಾತ್ರೆಯನ್ನು ಮಾಡ್ತಿರಲ್ಲ, ಅಲ್ಲಮ ಪ್ರಭು ನಿನ್ನ ಸ್ಮರಣೆ ಮಾಡ್ತಿರಲ್ಲ, ಅದು ನಿನ್ಗೆ ಪರಮ ಮುಕ್ತಿಯ ಪದ. ಅದು ನಿನ್ನ ಬದುಕಿಗೆ ಏನದ ಅರ್ಥ ಕೊಡ್ತದೆ ಹೊರತು, ನಿನ್ನ ಬದುಕನ್ನು ಉದ್ಧಾರ ಮಾಡ್ತದೆ ಹೊರತು ಇವು ಯಾವ ಉದ್ಧಾರ ಮಾಡಲ್ಲ. ಎಷ್ಟು ಗಳಿಸ್ತೀಯ ಅಷ್ಟು ಚಿಂತೆ ಇದು. ಗಳಸಾಗು ಇದು ಚಿಂತೆ, ಗಳಸದ ಮೇಲೇನೋ ಚಿಂತೆ, ಆಮೇಲೇನೋ ಚಿಂತೆ, ಸಾಯಾಗು ಇದೇನದು ನೆಮ್ಮದಿಯಾಗಿ ಸಾಯಾಕ ಬಿಡಲ್ಲ. ಇದು ಬಿಡ್ತೈತೇನ? ಬಿಡೋದೇ ಇಲ್ಲ ಅದು. ಅದನ್ನು ನೋಡೋದು ಹಿಂಗೆ ಕಣ್ಣು ತೆಗೆದು, ಅದನ್ನು ನೋಡೋದು ಹಿಂಗೆ ಕಣ್ಣು ತೆಗೆದು. ಆದರೆ ಅದೇ ಭಗವಂತನ ನಾಮವನ್ನು ಸ್ಮರಣೆ ಮಾಡಿ ನೆನೆದು ನೋಡು, ಅವಾಗ ಎಷ್ಟು ನೆಮ್ಮದಿ ಇರ್ತದ. ಅದಕ್ಕೆ ನಾ ಯಾಕೆ ಹೇಳಿದೆ, ನೀ ನಿದ್ದೆ ಇರಬೇಕು ಆಧ್ಯಾತ್ಮದೊಳಂಗದ. ಆಧ್ಯಾತ್ಮದ ಪ್ರಭುದೇವರು ಅದನ್ನು ಹೇಳಿದರು, ಇವೆಲ್ಲವನ್ನು ಬಿಟ್ಟು ಬಿಡು, ಬಿಟ್ಟು ಏನು ನಿನ್ನ ಬದುಕಿನೊಳಗೆ ಏನಿದೆಯಲ್ಲ ಅದನ್ನು ನೀನು ಪಡ್ಕೋ. ಆ ನಿದ್ದೆ ಒಳಗೆ ಹೋಗು, ಈ ನಿದ್ದೆ ಒಳಗೆ ಹೋಗಬೇಡ. ನಿಮ್ಮ ಸಾಮಾನ್ಯವಾಗಿ ನೀವು ನಿದ್ದೆ ಮಾಡಿ ಮುಂಜಾನೆ ಎದ್ದರೆ ನಿಮ್ಮ ಮನಸ್ಸಿಗೆ ಎಷ್ಟು ಖುಷಿ ಅನ್ನಿಸ್ತದೆ, ಎಷ್ಟು ಉಲ್ಲಾಸ ಇರ್ತದೆ, ಹೌದಲ್ಲ? ಮತ್ತೇನು ಆ ನಿದ್ದೆ ಪಡೆದ ಮೇಲೆ ಅದೆಷ್ಟು ಸುಖ ಖುಷಿ ಇರಬಹುದು. ಅದಕ್ಕಾಗಿ 12ನೇ ಶತಮಾನದಲ್ಲಿ ಅದಕ್ಕೆ ಹಂಬಲಿಸಿ ಹಂಬಲಿಸಿ ಜನರು ಬಂದರು. ಒರಿಸ್ಸಾದಿಂದ ಬಂದರು, ನೇಪಾಳದಿಂದ ಬಂದರು, ಕಾಶ್ಮೀರದ ಬಂದರು. ಯಾಕೆ ಬಂದರು? ಅದನ್ನು ಪಡ್ಕೊಳ್ಳೋದಕ್ಕೋಸ್ಕರವಾಗಿ ಬಂದರು. ಬಸವಣ್ಣ ಅಂತಹ ಕೆಲಸವನ್ನು ಮಾಡ್ದ. ಮಾಡಿ ಅಲ್ಲಮ ಪ್ರಭುದೇವರು ಅದಕ್ಕಿಂತ ಅಧ್ಯಕ್ಷರನ್ನ ಮಾಡದು. ಯಾಕಂದ್ರೆ ಜ್ಞಾನದ ಸೂರ್ಯ ಇದ್ದ ಹಾಗೆ ಅವರು ಅಲ್ಲಮ ಪ್ರಭುದೇವರು. ಅವರ ಜ್ಞಾನ ಅಷ್ಟು ಬೆಳಗುವಂಥ, ಜಗತ್ತನ್ನೇ ಬೆಳಗುವಂಥ ಸೂರ್ಯ ಹೇಗೋ ಹಾಗೆ ಆಧ್ಯಾತ್ಮದ ಒಂದು ಬೆಳಕನ್ನು ಬೆಳಗುವಂಥ ಕೆಲಸವನ್ನು ಅಲ್ಲಮ ಪ್ರಭುದೇವರು ಮಾಡಿದ್ರು. ಅಂಥ ಅಲ್ಲಮ ಪ್ರಭುದೇವರು ಏನದ ಈ ಭಾಗಕ್ಕೆ ಬಂದು ನಿಮ್ಮಲ್ಲಿ ನೆಲೆಗೊಂಡು ಇಲ್ಲಿ ಏನದ ಅವರ ಒಂದಿಷ್ಟು ಏನದ ಆಧ್ಯಾತ್ಮದ ಸಿರಿಯನ್ನು ಬಿಟ್ಟು ಹೋಗಿದ್ದಾರೆ ಅಂತ ತಿಳ್ಕೊಂಡು ಇವತ್ತು ನೀವೇನದ ಜಾತ್ರೆಯನ್ನು ಮಾಡ್ತಾ ಇದ್ರಿ. ಪ್ರಸಾದೋ ಪ್ರಸನ್ನತಾ ಭಾವ ಅಂತಾರ, ಹೌದಲ್ಲ? ಪ್ರಸಾದ ಅಂತ ನಾವು ತಗೊಂಡ್ರೆ ಅಲ್ಲಿ ಪ್ರಸನ್ನತಾ ಭಾವ ಬರ್ತದ. ನಾವೆಲ್ಲ ಭಾರತೀಯರು ಭಾವನಾತ್ಮಕ ಜೀವಿಗಳು. ನಾವು ಭಾವನೆಗಳಿಂದಲೇ ನಾವೆಲ್ಲ ಬದುಕೋದು, ಭಾವನೆಗಳಿಂದಲೇ ನಾವೆಲ್ಲ ಬದುಕೇನದ ಚೆನ್ನಾಗಿರ್ತೈತೆ. ನೀವು ಅನ್ಬೋದು ಪ್ರಸಾದ ಪ್ರಸನ್ನತೆ ಭಾವ ಅಂತ ಹೆಂಗೆ ಹೇಳ್ತೀರಿ ನೀವು ಅಂತ. ಸುಮ್ಮನೆ ನಿಮ್ಮದೇ ಲೌಕಿಕ ಉದಾಹರಣೆ ಹೇಳ್ತೇನೆ. ನೀವು ಹೆಣ್ಮಕ್ಳು ಒಂದನ ಮಡದಿ ಆದಾಗ ನಿನ್ನ ಭಾವನೆನೇ ಬೇರೆ. ಆ ತಾಯಿ ಒಂದು ಅದೇ ಒಂದು ಹೆಣ್ಣು ಮಗನ ಹಿಡಿತಾಳ, ಅವಾಗ ನೀನೇನಂತಿ? ಮಗಳಂತಿ. ಮಗಳ ಭಾವನೆನೇ ಬೇರೆ. ನಿನ್ನ ಒಡ ಹುಟ್ಟಿರ್ತಾರೆ ಸಹೋದರರು, ಅವ್ರ ಭಾವನೆಗಳೇ ಬೇರೆ. ಆಮೇಲೆ ಅತ್ತೆ ಚಿಕ್ಕಮ್ಮ ಅವರು ಇರ್ತಾರೆ, ಆ ಭಾವನೆಗಳನ್ನು ಬೇರೆ. ಅಂದ್ರೆ ನೀನು ಬೇರೆ ಬೇರೆ ವ್ಯಕ್ತಿಯಾಗಿರ್ತೀಯ ನೀನು.
ವ್ಯಕ್ತಿ ಒಬ್ಬನೇ, ಆದ್ರೆ ಇಲ್ಲೇನು ಭಾವನೆಗಳು ಚೇಂಜ. ಹೆಂಡತಿಗಿರೋ ಭಾವನೆ ಮಗಳಿಗಿರಂಗಿಲ್ಲ, ಮಗಳಿಗಿರೋ ಭಾವನೆ ಅಕ್ಕ ತಂಗಿಯರಿಗೆ ಇರಂಗಿಲ್ಲ, ಅಕ್ಕ ತಂಗಿರೋ ಭಾವನೆಗಳನ್ನು ಅತ್ತಿದರ ಮೇಲೆ ಇರಲ್ಲ, ಅತ್ತದರ ಇರುವಂಥ ಮಾತೇನು ಅಕ್ಕಪಕ್ಕದವ್ರ ಮೇಲೆ ಇರಲ್ಲ. ಪ್ರತಿಯೊಂದು ರೊಟೇಷನ್ ಚೇಂಜ್ ಆಗ್ತಿರ್ತದಲ್ಲ. ಯಾವ ವ್ಯಕ್ತಿ ಮುಂದೆ ಬರ್ತಾನ ಆ ವ್ಯಕ್ತಿಗೆ ಏನದ ಆ ಭಾವನೆಗಳ ಮುಂದೆ ಅದರಂತೆ ಏನದ ಗೌರವಗಳನ್ನು ಕೊಡ್ತಿ, ಅದರಂತೆ ನೀನು ನಡ್ಕೊಂತಿ, ಹೌದಲ್ಲ? ಅಂಥ ಭಾವ ಪ್ರಸನ್ನವಾಗಿರ್ಬೇಕಾದ್ರೆ ಪ್ರಸಾದ ತಗೋಬೇಕಾಗ್ತದ. ಪ್ರಸಾದ ಇತ್ತು ಅಂತಂದ್ರೆ ಪ್ರಸನ್ನತೆ ಮನೋಭಾವ ಬರ್ತದ. ಅಂಥ ಪ್ರಸನ್ನತೆ ಮನೋಭಾವ ಈ ಭಾಗದವರಿಗೆಲ್ಲ ಬರಲಿ ಅಂತ ತಿಳ್ಕೊಂಡು ಏನದ ಅಲ್ಲಮ ಪ್ರಭುದೇವರ ಒಂದು ಈ ಕಿಚಡಿ ಜಾತ್ರೆಯನ್ನು ಮಾಡಿದಾರಲ್ಲ, ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯವನ್ನು ನೀವೆಲ್ಲ ಮಾಡಿದ್ದೀರಿ. ಪ್ರಸನ್ನಂತ ಮನೋಭಾವ ಇರುವಂಥ ಗುರುಗಳು ನಿಮಗೆ ಸಿಕ್ಕಾರ ನಿಮ್ಮ ಪುಣ್ಯ ಅದು, ಹೌದಲ್ಲ? ನೀವು ಯಾರು ಏನು ಹೇಳಿದ್ರು ಬಂದರು ಏನದವರು ಹಸನ್ಮುಖಿಗಳನ್ನ ಆಯ್ತು ಆಯ್ತು, ಎಲ್ಲರಿಗೇನದ ಒಳ್ಳೆಯದನ್ನು ಬಯಸುವಂತಹ ಪ್ರಸನ್ನತಾ ಮನೋಭಾವನ ಪಡೆದಿರತಕ್ಕಂಥ ಪರಮ ಪೂಜ್ಯರ ಜೊತೆಗೆ ನೀವೆಲ್ಲ ಶ್ರದ್ಧಾ ಭಕ್ತಿಯಿಂದ ಆ ಅಲ್ಲಮ ಪ್ರಭುದೇವರ ಒಂದು ಕಿಚಡಿ ಜಾತ್ರೆಯನ್ನು ನೀವೆಲ್ಲ ಮಾಡ್ತಾ ಇದ್ದೀರಿ, ಪ್ರಸಾದ ಸೇವೆಯನ್ನು ಮಾಡ್ತಾ ಇದ್ದೀರಿ. ಜೊತೆಗೆ ನಿಮ್ಮ ಆಂಧ್ರದಲ್ಲಿ ಬಂದು ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನಗಳಿಗೆ ಪಾದಯಾತ್ರೆ ಹೋಗುವಂಥವ್ರಿಗೆ ಏನದ ಬಹಳ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ದಾಸೋಹ ಸೇವೆಯನ್ನು ನೀವೆಲ್ಲ ಮಾಡ್ತೀರಿ. ಹಾಂ, ಯಾಕಂದ್ರೆ ಅಲ್ಲಿ ನಮ್ಮೆಲ್ಲ ಹಾಲ್ವ್ಯಾಗ ಏನದ ನೀವೆಲ್ಲ ಈಗ ಇತ್ತಿತ್ತಲಾಗ ಬರಾಕತ್ತೀರ. ಅದಕ್ಕೆ ಮೊದಲು ಏನದ ಆ ಮನೆಯವರು ಒಬ್ಬರ ಕೊಡ್ತಿದ್ರು, ಒಬ್ಬರೇ ಒಂದೇ ಶಾಂತಿಯವರಪ್ಪ ಸಜ್ಜನ್ ಅಂಥೇಳಿ ಏಕಾಂಪರಪ್ಪ ಅಂತಾರ ಅವನಿಗೆ. ಆ ಮನೆತನದವ್ರು ಒಬ್ಬರೇ ಕೊಡ್ತಾ ಇದ್ರು. ನಾನು 1996ನೇ ಇಸ್ವಿದಿಂದ ಏನದ ಮಠಕ್ಕೆ ಹೋದ್ಮೇಲೆ ನಮ್ಮ ಮಠದಾಗ ಸ್ಥಾಪ ಮಾಡಿದ್ ಬೇಡ, ನಿನಗೂ ತೊಂದರೆ ಆಗ್ತದ, ಇಲ್ಲಿ ನಾವೇನದು ಕೊಡ್ತೀವಿ ಅಂತ ಹೇಳಿ ಮಾಡಿದ್ರು. ಆಮೇಲೆ ಇತ್ತಿತ್ತಲಾಗ ಏನದ ಅರ್ಧ ಕಿಲೋಮೀಟ್ರಿಗೆ ಒಂದು ಸ್ಟಾರ್ಟ್ ಆಗ್ಯಾವ ಈಗ. ಪಾದಯಾತ್ರೆ ಹೋಗೋರಿಗೆ ಏನದ ಯಾವ್ದು ಉಣ್ಲಿ ಯಾವ್ದು ಬಿಡ್ಲಿ ಏನದ ಅನ್ನುವಷ್ಟರ ಮಟ್ಟಿಗೆ ಏನದ ಬೇಸರ ಆಗ್ಬಿಟ್ಟೈತಿ ಈಗ ಅವರಿಗೆ. ಆ ರೀತಿ ಏನದ ಭಾವ ಏನದ ಬೆಳೆದದ. ಪ್ರಸಾದ ನಮಗೆ ಇನ್ನೊಬ್ಬರಿಗೆ ಕೊಡುದ್ರಾಗಿ ಸಿಗುವಂತಹ ಸಂತೋಷ ಬೇರೆ ಯಾವುದ್ರಾಗೂ ಸಿಗೋದಲ್ಲ ನಿನಗೆ. ಅದು ಒಬ್ಬರೇ ಕೊಡೋದಿಂತ ಈ ಕಲ್ತ್ ಏನು ಮಾಡ್ತೀವಿ ಅಲ್ಲ, ಇದ್ರ ಸಿಕ್ಕತ್ತುವಂಥ ಸಂತೋಷ ಬೇರೆ ಎದುರಾಗೂ ಸಿಗೋದಲ್ಲ ನಾವು. ಇಲ್ಲಿ ನಾವೆಲ್ಲ ಒಂದು ಅದಕ್ಕೆ ನಾವು ಸ್ಟಾರ್ಟಿಂಗ್ದಾಗ ಬಳಸಿದೆ ನಾವು ಇವನಾರವ ಏನವಾರವನಂತ. ಇಲ್ಲಿ ನಾನು ನೀನು ನಾ ಹೆಚ್ಚು ಕೊಟ್ಟೆ ನೀ ಹೆಚ್ಚು ಕೊಟ್ಟೆ ಭಾವ ಇರೋದಿಲ್ಲ. ನಿಮಗೆ ಕಿಚಡಿ ಜಾತ್ರೆ ಒಳಗೆ ಎಲ್ಲರೂ ತಂದು ಹಾಕ್ತಾರೆ.
ಯಾರೇನದ ಅಕ್ಕಿ ತಂದಿರ್ತೀರಿ, ಯಾರೇನದ ಬ್ಯಾಳಿ ತಂದಿರ್ತೀರಿ, ಯಾರೇನದ ಇನ್ನೊಂದು ತಂದಿರ್ತೀರಿ. ಆದ್ರೆ ಏನದ ಇಲ್ಲಿ ಏನು ನಂದು ಅಕ್ಕಿ ನಿಂದ ಬ್ಯಾಳಿ ನಂದು ಕೋತಂಬರಿ ಅಂತ ಏನಾರ ಐತೆ ಅನು ಯಾವುದು ಏನೂ ಇಲ್ಲ. ಏನಿದ್ರು ಕಿಚಡಿ ಜಾತ್ರೆ ಪ್ರಸಾದ. ಈ ಭಾವ ಕೊಡುವಂಥ ಸಂತೋಷ ನೀನೊಬ್ಬನ ಮಾಡ್ದಾಗ ಬರೋದಿಲ್ಲ ಅದು. ಅವಾಗ ಏನಂತೆ, ಏ ನಾನು ಮಾಡೇನ್ರಿ ಅಂತ. ಅಲ್ಲಿ ನಾ ಅನ್ನುವಂಥದ್ದು ಬರ್ತದ, ಇಲ್ಲಿ ನಾ ಅನ್ನೋದಂತ ಬರೋದಿಲ್ಲ. ನಾವೆಲ್ಲರೂ ಕೂಡಿ ಮಾಡಿದ್ದೀವಿ ಅನ್ನುವಂಥ ಭಾವ ಬರ್ತದಲ್ಲ, ಅದು ಏನದ ಈ ಜಾತ್ರೆಯ ವೈಶಿಷ್ಟ್ಯತೆ ಅದ. ಅಂಥ ವೈಶಿಷ್ಟ್ಯತೆಯನ್ನು ನೀವೆಲ್ಲ ಮಾಡಿದಿರಿ. ಬಹಳ ನೀ ರಾತ್ರಿ ಸಂಪೂರ್ಣ ನಿದ್ದೆ ಮಾಡಿದ್ದೀ ಅಂತಂದ್ರೆ ಮುಂಜಾನೆ ಏನದ ನಿನ್ನ ಮಖ ಏನದ ಅರಳತದ. ಇಲ್ಲ ಅಂತಂದ್ರೆ ಡಾಂಬರ್ ಕಿತ್ತಿ ಕಚ್ಚಾ ರೋಡ್ ಮಾಡಿರ್ತಾರಲ್ಲ, ಅಲ್ಲೆಲ್ಲ ತೆಗ್ಗ ಅಲ್ಲೆಲ್ಲ ಬೆಂಚಿ ಎದ್ದಿರ್ತಾವಲ್ಲ, ಹಂಗಿರ್ತದ ನಿನ್ನ ಮಖ. ನೋಡ್ಕೊರ್ಬೇಕಾರೆ ನೀವು ಕಣ್ಣೆಲ್ಲ ಕರ್ರಗಾಗಿರ್ತಾವ, ಉಬ್ಬಿರ್ತಾವ. ಯಾಕೋ ತಮ್ಮ ನಿದ್ದೆ ಮಾಡಿಲ್ಲ ಅಂತ ನೀವೇ ಕೇಳ್ತಿರಲ್ಲ. ಇದು ಬದುಕಿಗೆ ಆಧ್ಯಾತ್ಮದ ನಿದ್ದೆ ಬರಬೇಕು. ಬಂದಾಗ ಮಾತ್ರ ಮನುಷ್ಯನ ಬದುಕು ಚಂದ ಆಗ್ತದೆ. ವ್ಯಾವಹಾರಿಕವಾಗಿ ಏನದ ರಾತ್ರಿ ನಾವು ಚಂದ ಮಕ್ಕೊಂಡ್ರೆ ಮುಂಜಾನೆ ಏನದ ಚಲೋ ಕೆಲಸ ಮಾಡಕ್ಕೆ ಪ್ರಾರಂಭ ಮಾಡ್ತೀನಿ ನೀ. ಹಂಗೆ ಈ ಬದುಕು ಚೆನ್ನಾಗಿ ಇರಬೇಕು ಅಂತಂದರೆ ಆಧ್ಯಾತ್ಮದ ನಿದ್ದೆ ನಮಗೆ ಬರಬೇಕಾಗ್ತದೆ. ಬಂದಾಗ ಮಾತ್ರ ನಾವೇನದ ನಾವು ಈ ಬದುಕನ್ನು ಸಾರ್ಥಕತೆ ಮಾಡ್ಕೊಂಡಂಗೆ ಆಗ್ತದೆ. ಅಂಥ ಕೆಲಸವನ್ನೇ ಶರಣರು ಸಂತರು ಮಾಡೋದು. 12ನೇ ಶತಮಾನವನ್ನು ನಾವು ಇತಿಹಾಸದೊಳಗೆ ಸುವರ್ಣ ಯುಗ ಅಂತ ಕರಿತೀವಿ, ಬಂಗಾರದ ಯುಗ. ಬಂಗಾರಕ್ಕೆ ಭಾಳ ಮೌಲ್ಯ ಅದ. ಅದಕ್ಕಾಗಿ ಏನದ 12ನೇ ಶತಮಾನದಲ್ಲಿ ಆಗಿ ಹೋಗಿರತಕ್ಕಂಥ ಪ್ರತಿಯೊಬ್ಬ ಶರಣರು ಕೂಡ ಏನದ ಅಷ್ಟೇ ಏನದ ಅತ್ಯುಪಯುಕ್ತವಾಗಿರತಕ್ಕಂಥ ತಾತ್ವಿಕದ ನೆಲೆ ಮೇಲೆ ಸಾಮಾಜಿಕ ಸಂಘಟನೆಯೊಂದಿಗೆ ಸಮಾನತೆಯನ್ನು ಬಯಸುವುದರ ಜೊತೆಗೆ ಆ ಒಂದು ಶತಮಾನವನ್ನು ನಾವೆಲ್ಲ ಕಾಣ್ತೀವಿ ಇತಿಹಾಸದೊಳಗೆ. ಪೂರ್ತಿ ಏನು ಹೇಳೋದಿಲ್ಲ, ಯಾಕಂದ್ರೆ ಹೇಳುವಂಥ ವ್ಯವಧಾನ ನಮಗೂ ಇಲ್ಲ, ಕೇಳುವಂಥ ತಾಳ್ಮೆ ನಿಮಗೂ ಇಲ್ಲ. ರೌಂಡ್ ರೌಂಡ್ ಚಲೋ ಆಗೈತಿ. ಈಗ 12ನೇ ಶತಮಾನದಲ್ಲಿ ಎಲ್ಲವೂ ಇದೆ. ಬಸವಣ್ಣ ಕಳಿಸಿರ್ತಕ್ಕಂಥ ಭಕ್ತಿ ಇದೆ, ಕಾಯಕ ಇದೆ, ದಾಸೋಹ ಇದೆ, ವೈರಾಗ್ಯದ ಇದು ಜ್ಞಾನವನ್ನು ಬಿತ್ತರಿಸುವಂಥ ಚನ್ನಬಸವಣ್ಣನ ಅನುಭವದ ನುಡಿ ಇದೆ, ವೈರಾಗ್ಯವನ್ನು ತಾಳುವಂಥ ಅಕ್ಕಮಹಾದೇವ ವೈರಾಗ್ಯದ ಬದುಕಿದೆ. ಆಮೇಲೆ ಆಧ್ಯಾತ್ಮದವನಿಗೆ ಆತ್ಮಚಿಂತನೆಯನ್ನು ಭಗವಂತನು ಹೊಂದುವಂಥ ಮುಕ್ತಾಯಕನ ಒಂದು ಆಧ್ಯಾತ್ಮದ ಲಿಂಗಾನುಸಂಧಾನದ ಒಂದು ತತ್ವವು ಕೂಡ ಏನದ 12ನೇ ಶತಮಾನದಲ್ಲಿ ಕಾಣ್ತೀವಿ. ಇವೆಲ್ಲಕ್ಕಿಂತ ಮಿಗಿಲಾಗಿರ್ತಕ್ಕಂಥದ್ದು ಈ ನಿದ್ದೆ ಅಂತ ಏನು ಹೇಳಿದ್ನಲ್ಲ, ಆ ನಿದ್ದೆಯ ಕೆಲಸವನ್ನು ಯಾರು ಮಾಡಿದ್ರು ಅಂದರೆ ಅನುಭವ ಮಂಟಪದ ಅಧ್ಯಕ್ಷ ಅಲ್ಲಮ ಪ್ರಭುದೇವರು ಮಾಡಿದ್ರು. ಉಳಿದೆಲ್ಲ ಶರಣರು ಇವರೆಲ್ಲ ತಮ್ಮ ಅನುಭವದ ನುಡಿಗಳನ್ನು ಏನು ಹೇಳಿದ್ರಲ್ಲ, ಅದರೊಳಗೆ ಏನಾದರೂ ಒಂದಿಷ್ಟಿತ್ತು ಅಂತಂದರೆ, ಲೋಪದೋಷಗಳು ಇದ್ದರು ಅಂತಂದರೆ ಅದೆಲ್ಲ ತಿದ್ದಿದಂಥ ಕೆಲಸವನ್ನು ಪ್ರಭುದೇವರೇನದ ಮಾಡ್ತಾರೆ. ಅಂಥ ಅದ್ಭುತವಾಗಿರ್ತಕ್ಕಂಥ ಜ್ಞಾನದ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಅಲ್ಲಮ ಪ್ರಭುದೇವರ ಒಂದು ಜಾತ್ರೆಯನ್ನು ಇವತ್ತು ನೀವು ಕಿಚಡಿ ಜಾತ್ರೆ ಅಂತ ಮಾಡ್ತೀರಿ ನೀವು, ಹೌದಾ? ಆದರೆ ಅಂಥ ಒಂದು 12ನೇ ಶತಮಾನದಲ್ಲಿ ಬಾಳೆ ಬೆಳಗಿ ಹೋಗಿರ್ತಕ್ಕಂಥ ಓರ್ವ ಶರಣರ ಒಂದು ವಚನವನ್ನು, ಯಾಕಂದ್ರೆ ಸಮಯ ಆಗ್ಯದ, ನಿಮಗೂ ಗೊತ್ತಾಕತ್ತೆ ನಮಗೂ ಗೊತ್ತಾಕತ್ತದ. ಯಾಕಂದ್ರೆ ನಿಮ್ಮ ಮಗ ನೋಡೋದ ಮೇಲೆ ಗೊತ್ತಾಕತ್ತೆ ನೀವು ಯಾವ ಸ್ಥಿತಿ ಒಳಗದಿರಿ, ಯಾವ ರೇಂಜಿನಾಗದಿರಿ ಅನ್ನೋದು ಗೊತ್ತಿರ್ತದೆ ನಮಗೆ. ಹಾಗಾಗಿ ಎಷ್ಟು ಭಾಳತ್ತನೇನು ತಗೊಳ್ಳೋದಿಲ್ಲ. ಒಬ್ಬ ಶರಣ, ಅವನು ಸಾಮಾನ್ಯ ಶರಣ ಅಲ್ಲ, ಕಲ್ಯಾಣಕ್ಕೆ ಬಂದ ಶರಣ. ಅದಕ್ಕೆ ಮೊದಲೇನದ ಮಹಾರಾಜ ಆತ್ ಮೋಳಿಗೆ ಮಾರಾಯಣ ಚರಿತ್ರೆಯನ್ನು ಕೇಳಿರಬೇಕು. ಪ್ರವಚನ ಮಾಡಿರ್ತಕ್ಕಂಥ ನಮ್ಮ ಕೊಣ್ಣೂರು ಅಪ್ಪಗಳು ಮತ್ತು ಅವ್ರು ಇನ್ನೊಬ್ರು ಯಾರ ಹೋದ್ರಲ್ಲ ಪ್ರವಚನ ಮಾಡುವಂಥವ್ರು ಹೇಳಿರ್ತಾರೆ, ಪೂರ್ತಿ ಏನು ಹೇಳೋದಿಲ್ಲ. ಅಂಥ ಶರಣ ಎಂಥ ಅದ್ಭುತವಾಗಿರ್ತಕ್ಕಂಥ ವಚನವನ್ನು, ಶರಣರ ವಚನಗಳು ಭಾಳ ವಾಸ್ತವ ಹತ್ತಿರದಿಂದ ಅದರೊಳಗೆ ಏನೇನು ಏನೇನು ಒಂದು ಕಲ್ಮಶವನ್ನು ಫಿಲ್ಟರ್ ಮಾಡಿ ತೆಗೆದಷ್ಟು ಏನದ ಸತ್ಯವಾಗಿರ್ತಕ್ಕಂಥ ಮಾತುಗಳನ್ನು, ನುಡಿಗಳನ್ನು, ಭಾಷೆಗಳನ್ನು ಬಳಸಿರ್ತಕ್ಕಂಥವ್ರು 12ನೇ ಶತಮಾನದಲ್ಲಿ ಆಗಿ ಹೋಗಿರ್ತಾರೆ ಪ್ರತಿಯೊಬ್ಬ ಶರಣರು. ಅದ್ರಾಗ ಇದು ಅಲ್ಲ, ಈ ಪದ ತೆಗಿಬೇಕು ಅನ್ನುವಂಥ ಪ್ರಶ್ನೆನೇ ಬರಲ್ಲ. ಅಂಥ ಒಂದು ಶರಣರ ಒಂದು ವಚನ ಹೀಗೆ ಬರೀತಾರೆ: ಆನೆ ಕುದುರೆ ಭಂಡಾರವಿದ್ದರೇನು? ಏನು? ಆನೆ ಕುದುರೆ ಭಂಡಾರವಿದ್ದರೇನು, ತಾನುಂಬುವುದು ಪಡಿಯಕ್ಕಿ, ಕುಡಿಯುವುದು ಒಂದು ಹಸುವಿನ ಹಾಲು, ಮಲಗುವುದು ಅರ್ಧ ಮಂಚ. ಎಟು ಮಲಗುವುದು ಅರ್ಧ ಮಂಚ. ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲ ಭೂಮಿಯ ಸಂಗು, ಒಡವೆ ತಾನೇನಪ್ಪುವುದು. ಒಡಲ ಭೂಮಿಯ ಸಂಗು, ಒಡವೆ ತಾನೇನಪ್ಪುವುದು. ಕೈ ಹಿಡದ ಮಡದಿ ಪರರ ಸಂಗು, ಪ್ರಾಣ ವಾಯುವಿನ ಸಂಗು, ಸಾವಿಂಗೆ ಸಂಗಡ ಯಾರ್ಯಾರು ಎಲ್ಲ ನಿಷ್ಕಳಂಕ ಮಲ್ಲಿಕಾರ್ಜುನ ದೇವ ಅಂತ ಮೋಳಿಗೆಯ ಮಹಾರಾಜರು, ಮಹಾದೇವ ಭೂಪಾಲರು ಅವರು, ಕಾಶ್ಮೀರದ ಮಹಾದೇವ ಭೂಪಾಲರು ಇಲ್ಲಿ ಬಂದು ಮೋಳಿಗೆ, ಅಲ್ಲಿ ತಲೆ ಮೇಲೆ ಕಿರೀಟ ಹೊತ್ತ. 12ನೇ ಶತಮಾನಕ್ಕೆ ಬಂದು ಅದೆಲ್ಲ ನಶ್ವರ, ಅದು ಶಾಶ್ವತ ಅಲ್ಲ, ಅದು ನೆಮ್ಮದಿ ಕೊಡೋದಿಲ್ಲ ಅಂತ ಇಲ್ಲಿ ಕಲ್ಯಾಣಕ್ಕೆ ಬಂದು ಏನು ಹೊತ್ತ, ಕಟ್ಟಿಗೆ ಕಡದೆ ಅಂದ್ರೆ ಶರಣರ ಮನೆಗೆ ಕಟ್ಟಿಗೆ ಮಾರಕ್ಕೆ ತಲೆ ಮೇಲೆ ಕಟ್ಟಿಗೆ ಹೊತ್ಕೊಂಡ. ಅಲ್ಲಿ ಬಂಗಾರದ ಕಿರೀಟ ಹೊತ್ಕೊಂಡ, ಇಲ್ಲಿ ತಲೆ ಮೇಲೆ ಕಟ್ಟಿಗೆಗಳನ್ನು ಹೊತ್ತುಕೊಂಡ. ಅಲ್ಲಿ ಬಂಗಾರದ ಕಿರೀಟ ಇಟ್ಕೊಂಡು ಏನದ ಅಲ್ಲಿ ನೋವು ದುಃಖಿನಿಂದ ಬಳಲದ, ಇಲ್ಲಿ ತಲೆ ಮೇಲೆ ಕಟ್ಟಿಗೆ ಹೊತ್ಕೊಂಡು ಏನದ ಶಾಂತಿಯ ಬದುಕನ್ನು ಏನದ ಇಲ್ಲಿ ಕಂಡ. ಇದು ಶರಣರ ಒಂದು ಮಹಿಮೆ. ಅಂಥ ಶರಣ ಬರದ. ಇದರಾಗ ಯಾವ್ದಾರು ಒಂದು ತೆಗಿತೀರಿ ನೀವು? ತೆಗೀರಿ ನೋಡೋಣ. ನಿಮಗೆಲ್ಲ ಆನೆ ಐತಿ, ಕುದುರೆ ಐತಿ, ಭಂಡಾರ ಐತಿ, ಬೇಕಾದಷ್ಟು ರೊಕ್ಕ ಐತಿ, ಎಲ್ಲ ಐತಿ. ಕರೆ ಏನು ಇವತ್ತಿದು ಇಲ್ಲ ಅನ್ನುವಷ್ಟರ ಮಟ್ಟಿಗೆ ನೀವೆಲ್ಲ ಬೆಳ್ಕೊಂಡಿರಿ, ಉಳಿಸ್ಕೊಂಡಿರಿ, ಎಲ್ಲ ಆಗೈತಿ. ಆದ್ರೆ ನಿಮ್ಮ ಸ್ಥಿತಿ ಉಣುದೇಟಪ್ಪ ನೀನು? ಮನೆಯೊಳಗೆ ಏನದ 1000 ಚೀಲ ಏನದ ನಿನ್ನದು ಧಾನ್ಯಗಳನ್ನ ಇಟ್ಟಿರ್ತಿ, ನೀ ಉಣ್ಣುದೇಟು ಎಟ್ಟು ಉಣ್ತಿ? ಪಡಿ ಒಂದು ಬಗಸಿ 1000 ಚೀಲ ಏನಾರು ಉಣ್ತೀಯ ನೀನು? ಒಂದು ಬಗಸಿ ಮಾತ್ರ ಏನದ ನಿನಗೆ ಏನದ ನಿನ್ನ ಬದುಕಿಗೆ ಬೇಕು ಮನುಷ್ಯ, 1000 ಚೀಲ ಅಲ್ಲ. ನೀನು ಬದುಕಬೇಕಾದ್ರೆ, ನೀನು ಉಳಿಬೇಕಾದ್ರೆ ನಿನಗೊಂದು ಪಡಿ ಅಕ್ಕಿ ಸಾಕು. ಸಾವಿರಾರು ಆಕಳುಗಳನ್ನು ಕಟ್ಟಿ ನೀನು ಕುಡಿಯೋದು ಎಷ್ಟು? ಒಂದು ಹಸುವಿನ ಹಾಲು ಕುಡಿತೀರಾ ನೀವು? ಒಂದು ಹಸುವಿನ ಹಾಲು ಸಾಧ್ಯನೇ ಇಲ್ಲ. ಕುಡಿದ್ರೆ ತಡ್ಕೊಳ್ಳೋ ಶಕ್ತಿ ನಿಮ್ಗೆ ಇಲ್ಲೇ ಇಲ್ಲ, ಇಲ್ಲೇ ಇಲ್ಲ. ಬೇಕಾದ್ರೆ ನೀವು ಕುಡಿದು ನೋಡ್ರಿ. ಹಿಂದೆಲ್ಲ ಕುಡಿ ಸಂದೇಶಗಳು ಬರ್ತಾವ ನೋಡ್ರಿ, ನಾವು ಬೇಡ ಅನ್ನೋದಿಲ್ಲ, ನೋಡ್ರಿ, ಅಂಥವು ನೋಡ್ಬೇಕು. ಇಡೀ ವರ್ಲ್ಡ್ನಾಗ ಏನೇನು ಆಗ್ತಾವ ಎಲ್ಲವೂ ಕೂಡ ಏನದ ನಾವು ಗೂಗಲ್ದೊಳಗೆ ಸರ್ಚ್ ಮಾಡಿ ನೋಡ್ಬೇಕು. ಒಳ್ಳೆ ಸಂದೇಶಗಳನ್ನು, ಒಳ್ಳೆ ಹಿಸ್ಟ್ರಿಗಳನ್ನು, ಒಳ್ಳೆ ಇತಿಹಾಸಗಳನ್ನು ನಾವೆಲ್ಲ ನೋಡಬೇಕು. ಬೇಡ ಅನ್ನೋ ನೋಡಿ ತಿಳ್ಕೋಬೇಕು, ಜ್ಞಾನ ಬೆಳೆಸ್ಕೋಬೇಕು. ಜ್ಞಾನವನ್ನು ಅಳಸ್ಕೋಬಾರ್ದು. ಬೆಳೆಸುವಂಥ ಜ್ಞಾನ ಯಾವುದು ಬೆಳೆಸ್ತದ ಅದೆಲ್ಲವನ್ನು ನೋಡ್ರಿ, ಸಂತೋಷ. ಜ್ಞಾನ ಅಳಿಸುವಂಥದ್ದು ಏನಿದೆಲ್ಲ ಅದು ಯಾವುದು ನೋಡಕ್ಕೆ ಹೋಗ್ಬೇಡ್ರಿ. ಅದ್ರ ಯಾವುದು ನೋಡಬೇಕು ಅದನ್ನು ಅದರೊಳಗೆ ನೋಡಲ್ಲ, ಯಾವುದು ನೋಡಬಾರ್ದು ಅದನ್ನೆಲ್ಲ ನೋಡ್ಕೊಂತ ಅದನ್ನು ಸರಿಸ್ತಿರ್ತಾರೆ ನೀವು. ಹಾಂ, ಯಾವುದಕ್ಕಾದ್ರೂ ಒಂದು ಇತಿ ಮಿತಿ ಇದ್ರೇ ಬದುಕು ಚಂದ. ಇಲ್ಲ ಅಂತಂದರೆ ಈಗ ಮೈಕ್ ನೋಡಿ ಅವಾಗ ಅವಾಗ ಕೈ ಕೊಡ್ತಿರ್ತೆ. ಯಾಕೆ ಕೊಡ್ತಿತ್ತು? ಅದಕ್ಕೂ ಒಂದು ಟೆಂಪ್ರೇಚರ್ ಇದು ಅದ. ಅಲ್ಲಿ ಮಟ್ಟ ಏನದ ನೀರ್ತದೆ, ಅತಿ ಹೀಟ್ ಆತು ಅಂತಂದ್ರೆ ಏನದ ಆಟೋಮೆಟಿಕ್ ಏನದ ಆಫ್ ಆಗಿಬಿಡ್ತತೆ. ಯಾಕತ್ ಕೇಳಿದ್ರೆ ನೀ ಎಷ್ಟೊತ್ತು ಮಾತಾಡ್ತಿ, ನಂದು ಐತೆ, ನನಗೂ ಈ ಕುತ್ತಿಗೆ ಬಂದದ, ನಾ ಏನು ಮಾಡಲಿ ಅಂತ. ಹಂಗೆ ನಾವು ಅತಿ ಮಾತಾಡ್ಕೋತ ಹೋದ್ರೆ ನೀವು ಎಷ್ಟೊತ್ತು ಮಾತಾಡ್ತಾರೆ, ನಮ್ಮ ಪಾಟಿಗೆ ನಾವು ಎದ್ದು ಹೋಗೋರು ಅಂತೀರಿ. ಅದು ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಒಳ್ಳೆ ಅರ್ಥಪೂರ್ಣವಾಗಿರ್ತಕ್ಕಂಥ ಜಾತ್ರೆ ಭಕ್ತಿ ಭಾವದಿಂದ ಮಾಡಿರಿ. ನಿಮ್ಮೆಲ್ಲರ ಭಕ್ತಿಗೆ ಏನದ ಪೂಜ್ಯ ಗುರುಗಳವರೊಂದು ಶಕ್ತಿ ಇದೆ. ಅಲ್ಲಮ ಪ್ರಭುದೇವರ ಆಶೀರ್ವಾದ ಸದಾ ನಿಮಗೆಲ್ಲ ಇರಲಿ ಅಂತ ಆಶಿಸ್ತಾ ನಾನು ನಿರ್ಮಿಸ್ತಾ ಇದ್ದೇನೆ.